ಸೇನೆಯಲ್ಲಿ ಮಹಿಳೆಯರಿಗೆ ಪ್ರಮೋಷನ್ ನೀಡುವ ನೀತಿ ಮಾರ್ಚ್ ಮೂವತ್ತೊಂದರ ಒಳಗಾಗಿ ಸಿದ್ಧ, ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸ್ಪಷ್ಟನೆ. ಭಾರತೀಯ ಸೇನೆಯಲ್ಲಿ ಮಹಿಳಾ ಅಧಿಕಾರಿಗಳಿಗೆ ಉನ್ನತ ಹುದ್ದೆಗಳನ್ನು ನೀಡುವ ಬಗ್ಗೆ ವಿವರವಾದ ನೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದರ ಒಳಗಾಗಿ ಜಾರಿಗೆ ಬರಲಿದೆ ಅಂತ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ತಿಳಿಸಿದೆ. ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ನೇತೃತ್ವದ ಪೀಠವು ಕೇಂದ್ರದ ಪರವಾಗಿ ಹಾಜರಾದ ಹಿರಿಯ ವಕೀಲ ಬಾಲಸುಬ್ರಹ್ಮಣಿಯಂ ಅವರ ಸಲ್ಲಿಕೆಯನ್ನ ಪರಿಗಣಿಸಿ ಏಪ್ರಿಲ್ ಒಂದರ ಒಳಗಾಗಿ ನವೀಕರಿಸಿದ ಸ್ಥಿತಿ ವರದಿಯನ್ನ ಸಲ್ಲಿಸುವಂತೆ ನಿರ್ದೇಶನ ನೀಡಿತ್ತು. ಈ ಪೀಠದಲ್ಲಿ ನ್ಯಾಯಮೂರ್ತಿಗಳಾದಂತಹ ಪರ್ಡಿವಾಲಾ ಮತ್ತು ಮನೋಜ್ ಮಿಶ್ರಾ ಕೂಡ ಇದ್ದಾರೆ. ಮಹಿಳಾ ಅಧಿಕಾರಿಗಳ ವೃತ್ತಿ ಜೀವನದ ಪ್ರಗತಿ ಮತ್ತು ನಿಯಮಿತ ದೊಡ್ಡ ಘಟಕಕ್ಕೆ ನಿಯೋಜನೆಯ ಬಗ್ಗೆ ವಿವರವಾದ ನೀತಿ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರಲಿದೆ ಅಂತ ಬಾಲಸುಬ್ರಹ್ಮಣಿಯ ನ್ಯಾಯಪೀಠಕ್ಕೆ ತಿಳಿಸಿದ್ದಾರೆ. ನ್ಯಾಯಾಲಯದಲ್ಲಿ ಕೆಲವು ಮಹಿಳಾ ಅಧಿಕಾರಿಗಳನ್ನ ಪ್ರತಿನಿಧಿಸ್ತಾ ಇದ್ದಂತಹ ಹಿರಿಯ ವಕೀಲ ವಿ ಮೋಹನ್ ಬಡ್ತಿ ಪಡೆದ ಎಲ್ಲ ಇನ್ನೂರ ಇಪ್ಪತ್ತೈದು ಪುರುಷ ಅಧಿಕಾರಿಗಳಿಗೆ ನಿಯಮಿತ ಪ್ರಮುಖ ಘಟಕಗಳಲ್ಲಿ ಕಮಾಂಡ್ಗಳನ್ನ ನೀಡಲಾಗಿದೆ ಅಂತ ಹೇಳಿದ್ರು. ನೂರ ಎಂಟು ಮಹಿಳಾ ಅಧಿಕಾರಿಗಳ ಪೈಕಿ ಕೇವಲ ಮೂವತ್ತೆರಡು ಮಂದಿಗೆ ಮಾತ್ರ ನಿಯಮಿತ ಘಟಕಗಳಲ್ಲಿ ಕಮಾಂಡ್ ನೀಡಲಾಗಿದೆ ಅಂತ ಅವರು ಹೇಳಿದ್ರು. ಕಳೆದ ವರ್ಷ ಡಿಸೆಂಬರ್ ನಾಲ್ಕರಂದು ಭಾರತೀಯ ಸೇನೆಯಲ್ಲಿ ಮಹಿಳಾ ಅಧಿಕಾರಿಗಳ ವೃತ್ತಿ ಜೀವನದ ಪ್ರಗತಿಯ ಸಮಸ್ಯೆಯನ್ನ ಪರಿಹರಿಸಲು ಹಾಗೆ ಕರ್ನಲ್ ಶ್ರೇಣಿಯಿಂದ ಬ್ರಿಗೇಡಿಯರ್ ಹುದ್ದೆಗೆ ಬಡ್ತಿಯನ್ನ ಪರಿಗಣಿಸಲು ನೀತಿಯನ್ನ ರೂಪಿಸುವ ಕೆಲಸ ನಡೆಯುತ್ತೆ ಅಂತ ಉನ್ನತ ನ್ಯಾಯಾಲಯಕ್ಕೆ ತಿಳಿಸಲಾಗಿದೆ. ಈ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ನೀತಿಯನ್ನ ರೂಪಿಸಲು ಸೈನ್ಯಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತೊಂದರವರೆಗೆ ಸಮಯವನ್ನ ನೀಡಿತ್ತು. ಕರ್ನಲ್ಗೆ ಬ್ರಿಗೇಡಿಯರ್ ಶ್ರೇಣಿಗೆ ಬಡ್ತಿ ನೀಡುವಲ್ಲಿ ತಾರತಮ್ಯ ಮಾಡಲಾಗಿದೆ ಅಂತ ಕೆಲವು ಮಹಿಳಾ ಅಧಿಕಾರಿಗಳು ಆರೋಪಿಸಿದ್ದಾರೆ. ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತರಂದು ಸುಪ್ರೀಂ ಕೋರ್ಟ್ ಐತಿಹಾಸಿಕ ತೀರ್ಪಿನಲ್ಲಿ ಸೇನೆಯಲ್ಲಿ ಮಹಿಳಾ ಅಧಿಕಾರಿಗಳಿಗೆ ಶಾಶ್ವತ ಆಯೋಗ ಇರಬೇಕು ಅಂತ ಆದೇಶಿಸಿದೆ. ಹಾಗೆ ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತರಂದು ಮತ್ತೊಂದು ಪ್ರಮುಖ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಭಾರತೀಯ ನೌಕಾಪಡೆಯಲ್ಲಿ ಮಹಿಳಾ ಅಭ್ಯರ್ಥಿಗಳಿಗೆ ಅಧಿಕಾರಿಗಳಿಗೆ ಶಾಶ್ವತ ಆಯೋಗವನ್ನ ಮಂಜೂರು ಮಾಡಲು ದಾರಿ ಮಾಡಿಕೊಟ್ಟಿತು. ಸಮಾನ ಅವಕಾಶವು ಮಹಿಳೆಯರಿಗೆ ತಾರತಮ್ಯದಿಂದ ಹೊರಬರಲು ಅವಕಾಶವನ್ನ ಖಾತ್ರಿಪಡಿಸುತ್ತೆ ಅಂತ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.